Welcome back to Vishalakshi Kannadathi YouTube channel. ಕನ್ನಡದಲ್ಲಿ ಕೆಲವೊಂದು ಪ್ರಮುಖ ಸೀರಿಯಲ್ಗಳು ಒಂದಕ್ಕೊಂದು ಪೈಪೋಟಿ ನೀಡುವಂತೆ ಮೂಡಿ ಬರುತ್ತಿವೆ. ಅದರಲ್ಲೂ zee kannada ವಾಹಿನಿಯಲ್ಲಿ ಪ್ರಸಾರವಾಗುತ್ತಿರುವ ಅಣ್ಣಯ್ಯ ಹಾಗೂ ಲಕ್ಷ್ಮೀ ನಿವಾಸ ಸೀರಿಯಲ್ಗಳು ರೋಚಕ ತಿರುವು ಪಡೆದುಕೊಂಡಿದೆ. zee kannada ವಾಹಿನಿಯಲ್ಲಿ ಪ್ರಸಾರವಾಗುತ್ತಿರುವ ಅಮೃತಧಾರೆ ಸಹ ಹೊಸ ತಿರುವು ಪಡೆದುಕೊಂಡಿದೆ. ಆದರೆ ಅಮೃತಧಾರೆಯಲ್ಲಿನ ಬದಲಾವಣೆಯನ್ನು ಜನ ಮೆಚ್ಚಿಕೊಂಡಿಲ್ಲ. ಇನ್ನುಳಿದಂತೆ ಅಣ್ಣಯ್ಯ ಹಾಗೂ ಲಕ್ಷ್ಮೀ ನಿವಾಸ ಜನರಿಗೆ ಇಷ್ಟವಾಗುತ್ತಿದೆ. ಲಕ್ಷ್ಮೀ ನಿವಾಸದಲ್ಲಿ ಮಕ್ಕಳು ಮಾಡುವ ಮೋಸವನ್ನೇ ವಿಜೃಂಭಣೆಯಿಂದ ತೋರಿಸಲಾಗುತ್ತಿದೆ. ಇದು ಬದಲಾಗಬೇಕು, ಈ ರೀತಿ ಮಾಡುವ ಮಕ್ಕಳಿಗೆ ಸರಿಯಾಗಿ ಬುದ್ಧಿ ಕಲಿಸಬೇಕು ಎಂದು ವೀಕ್ಷಕರು ಸಹ ಒತ್ತಾಯ ಮಾಡುತ್ತಿದ್ದರು. ಅದರಂತೆ ಇದೀಗ ಲಕ್ಷ್ಮೀ ನಿವಾಸದಲ್ಲಿ ಹೊಸ ತಿರುವು ಸಿಕ್ಕಿದಂತೆ ಆಗಿದೆ. ಇನ್ನು ಲಕ್ಷ್ಮೀ ನಿವಾಸ ಧಾರಾವಾಹಿಯಲ್ಲಿ ನೋಡೋದಾದ್ರೆ ಭಾವನ ಮೇಲೆ ಅವರ ಅತ್ತೆ ಮನೆಯಲ್ಲಿ ಕೋಪಗೊಂಡಿದ್ದು ಭಾವನಾಗೆ ತರಟೆ ತೆಗೆದುಕೊಂಡಿರುವುದು ಇದೆ. ಭಾವನಾ ಅವರ ಅತ್ತೆ, ನನ್ನ ಮಗಳು ಗರ್ಭಿಣಿ, ಅವಳಿಗೆ ಸಮಸ್ಯೆ ಆಗಬಾರದು, ನಿಮ್ಮ ಮನೆಯಲ್ಲಿ ಏನೇ ಸಮಸ್ಯೆ ಆದರೂ ಅದು ಅಲ್ಲೇ ಇತ್ಯರ್ಥವಾಗಬೇಕು ಎಂದು ತಾಕೀತು ಮಾಡಿದ್ದಾರೆ. ಇದರ ನಡುವೆ ಸಿದ್ದೇಗೌಡರು ಸಹ ಶಾಕ್ ಕೊಟ್ಟಿದ್ದಾರೆ. ನನ್ನ ಮಗ ನಿನ್ನನ್ನು ಮದುವೆ ಆಗಿರುವುದು ನಮಗೂ ಇಷ್ಟ ಇಲ್ಲ, ಆದರೆ ನಾವು ನಿನಗೆ ಊಟ ತಿಂಡಿ ಕೊಡದೆ ಆಚೆ ಕಳಿಸಿದ್ದೀವ ಎಂದು ಪ್ರಶ್ನೆ ಮಾಡಿದ್ದಾರೆ. ಅದೇ ಸಂದರ್ಭದಲ್ಲಿ ಸಿದ್ದೇಗೌಡರು ಏನಾಯ್ತಮ್ಮ ಎಂದು ಪ್ರಶ್ನೆ ಮಾಡಿದ್ದು ಭಾವನ ಮೇಲೆ ಕೋಪಗೊಂಡಿದ್ದಾರೆ. ಎಲ್ಲರ ಮುಂದೆಯೂ ಭಾವನ ಮೇಲೆ ಕೋಪಗೊಂಡಿರುವ ಸಿದ್ದೇಗೌಡರು ಕೆಂಡಾಮಂಡಲರಾಗಿದ್ದಾರೆ. ರೀ ಭಾವನಾ, ಏನ್ರಿ ನಡೀತಾ ಇದೆ ಇಲ್ಲಿ? ಏನಾಗಿದೆ ನಿಮ್ಮ ಅಪ್ಪ ಅಮ್ಮಂಗೆ? ಹೊಸಿನಾದ್ರೂ ಜ್ಞಾನ ಬೇಡವೇ? ಏನು ನಮ್ಮ ಮನೆ ಅಂದ್ರೆ ಹುಡುಗಾಟ ಅಂತ ಅಂದ್ಕೊಂಡ್ಬಿಟ್ಟಿದಾರಾ ನೀವೆಲ್ಲ ಎಂದು ಪ್ರಶ್ನಿಸಿದ್ದಾರೆ. ಕೋಪದಿಂದಲೇ ಭಾವನಾ ಅವರನ್ನು ರೂಮ್ಗೆ ಎಳೆದುಕೊಂಡು ಹೋಗಿದ್ದಾರೆ. ಆದರೆ ರೂಮ್ನಲ್ಲಿ ಭಾವನಾ ಅವರ ಮುಂದೆ ನಕ್ಕೊಂಡು ಮಾತನಾಡುತ್ತಿರುವುದು ಇದೆ. ಸಾರಿ ಮೇಡಮ್ ಅವರೇ, ಕ್ಷಮಿಸ್ಬಿಡಿ ಅಂತ ಹೇಳಿದ್ದು ಎಲ್ಲರ ಮುಂದೆ ಸಿದ್ದೇಗೌಡರು ಕಿರುಚಾಡಿದ್ದು ನಾಟಕ ಎನ್ನುವುದು ಗೊತ್ತಾಗುತ್ತಿದೆ. ಇನ್ನು ಅಣ್ಣಯ್ಯ ಧಾರಾವಾಹಿಯಲ್ಲಿ ನೋಡೋದಾದ್ರೆ ಅಣ್ಣಯ್ಯ ಸೀರಿಯಲ್ನಲ್ಲೂ ರೋಚಕ ತಿರುವು ಇದೆ. ಅಣ್ಣಯ್ಯ ಸೀರಿಯಲ್ನಲ್ಲಿ ರಾಣಿ ಆಸ್ತಿ ಪತ್ರಗಳಿಗೆ ಸರಿಯಾಗಿ ಸಹಿ ಹಾಕಿಲ್ಲ. ಮ್ಯಾರೇಜ್ ಸರ್ಟಿಫಿಕೇಟ್ ಒಂದಕ್ಕೆ ಸಹಿ ಹಾಕಿದ್ದು ಇನ್ನುಳಿದ ಆಸ್ತಿ ಪತ್ರಗಳಿಗೆ ತಪ್ಪಾಗಿ ಸಹಿ ಮಾಡಿರುವುದಾಗಿ ಹೇಳಿಕೊಂಡಿದ್ದಾರೆ. ನಿಮ್ಮ ಆಸ್ತಿನ ಆ ನಾಯಿ ನರಿಗಳಿಗೆ ಸಿಗದಂತೆ ನಾನು ಮಾಡ್ತೀನಿ ಅಂತ ರಾಣಿ ಹೇಳಿದ್ದಾರೆ. ಇನ್ನು ಅಣ್ಣಯ್ಯ ಅವರ ತಾಯಿಯನ್ನು ಅವರ ಮನೆಗೆ ಚಿಕಿತ್ಸೆಗೆ ಕರೆದುಕೊಂಡು ಬಂದಿದ್ದು ಅಣ್ಣಯ್ಯ ಅವರ ತಾಯಿಯನ್ನು ಕಂಡು ಹಿಡಿಯುವ ಸುಳಿವು ನೀಡಲಾಗಿದೆ. ಸೊ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮೂಲಕ ತಿಳಿಸಿ. ಮತ್ತು ಇನ್ನು ಯಾರು vishalakshi kannadathi YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.